ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ ನಮಸ್ಕಾರ. Doordarshan Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೆ Smart Soseyandiru ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸದ್ಯಕ್ಕೆ ನಾನೀಗ ಬೆಂಗಳೂರಿನ ಉತ್ತರಹಳ್ಳಿಯಲ್ಲಿದ್ದೀನಿ, ಒಂದು ಅಪಾರ್ಟ್ಮೆಂಟಲ್ಲಿ ನಿಂತಿದ್ದೀನಿ. ನೀವು ನೋಡ್ತಾ ಇರೋ ಹಾಗೆ ವಾತಾವರಣ ತಂಪಾಗಿದೆ, ಗಾಳಿ ಬೀಸ್ತಾ ಇದೆ, ಆನಂದ ಅಂತ ಅನ್ನಿಸ್ತಾ ಇದೆ. ಉದ್ದೇಶ ಏನು ಅಂತಂದರೆ, ಇಲ್ಲಿ ಒಂದು ಆನಂದವಾಗಿರೋ ಕುಟುಂಬ ಅಂದರೆ ಅತ್ತೆ, ಕಿರಿಸೊಸೆ ಮತ್ತು ಕಿರಿಸೊಸೆ. ಸೊ ಈ ಮೂರು ಜನ ಸೇರಿಕೊಂಡು ನಮಗೆ ಮೇಲ್ ಮಾಡಿದರು. ಸೊ ನಮ್ಮ ಮನೆಗೆ ಒಂದು Smart Soseyandiru ಕಾರ್ಯಕ್ರಮನ ನಡೆಸ್ಕೊಡಿ ಅನ್ನುವಂಥದ್ದು ಮತ್ತು ಅವರ ಸಂಸಾರದಲ್ಲಿ ಯಾವೆಲ್ಲ ವಿಷಯಗಳನ್ನು ಅಳವಡಿಸ್ಕೊಂಡು ಅವರ ಕುಟುಂಬನ ಆನಂದವಾಗಿಟ್ಕೊಂಡಿದ್ದಾರೆ. ಸೊ ಎಲ್ಲವನ್ನು ಕೂಡ ಮಾತಾಡೋದಿದೆ, ಹಾಡು ಆಟ ಎಲ್ಲವೂ ಇದೆ. ಬನ್ನಿ ಒಳಗೆ ಹೋಗೋಣ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Smart Soseyandiru. ಸೊ ಒಳಗಡೆ ಬಂದಿದ್ದಾಯ್ತು, ಭರ್ಜರಿಯಾಗಿ ನನ್ನನ್ನು welcome ಮಾಡಿದ್ದಾಯ್ತು, ಪ್ರೀತಿಯಿಂದ ಅವರು welcome ಮಾಡಿದ್ರು. ಅಷ್ಟೇ ಖುಷಿ ನನಗಿದೆ ಇವತ್ತಿನ ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಆಗ್ಲೇ ಹೇಳಿದಂತೆ ಅತ್ತೆ ಮತ್ತೆ ಹಿರಿ ಮತ್ತೆ ಕಿರಿ ಸೊಸೆ, ಸೊ ಮೂರೂ ಜನ ಒಟ್ಟಿಗೆ ಜೋಶಾಗಿ ಕಾಯ್ತಾ ಇದ್ರು. ಸೊ ನನ್ನ ಬಲಭಾಗದಲ್ಲಿ ನಗ್ನಗ್ತಾ ಮುದ್ದಾಗಿ ತಾಳ್ಮೆನೇ ಅಸ್ತ್ರ ಅನ್ನೋ ರೀತಿಯಲ್ಲಿ ಕೂತಿದ್ದಾರೆ ಸೊ ಶ್ರೀಮತಿ ಸತ್ಯವತಿಯವರು. ಮೇಡಮ್ ನಮಸ್ಕಾರ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇನ್ನು ನನ್ನ ಬಲಭಾಗದಲ್ಲಿ ಒಬ್ರು ಮುತ್ತು ಮತ್ತೊಬ್ರು ರತ್ನ ಅನ್ನೋ ರೀತಿಲಿ ನಗ್ನಗ್ತಾ ಖುಷಿಯಾಗಿ ಜೋಶಲ್ಲಿ ಕೂತಿದ್ದಾರೆ. ಈ ಕಡೆ ಕಿರಿಸೊಸೆ ಕೈವಲ್ಯ ಅವರು, ಹಾಗೇನೆ ಹಿರಿಸೊಸೆ ಸೌಮ್ಯ ಅವರು. ಸೊ ನಿಮ್ಮಿಬ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ವೀಕ್ಷಕರೇ, ಸ್ವಾಗತ ಮಾಡಿದ್ದಾಯ್ತು, ಸ್ವಲ್ಪ ಪರಿಚಯನೂ ಆಗ್ಬೇಕಲ್ವಾ? ಫಸ್ಟ್ ಅತ್ತೆಯವ್ರನ್ನ ಮಾತಾಡ್ಸೋಣ, ಮನೆ ಯಜಮಾನ್ರವರು, ಆಮೇಲೆ ಈ ಕಡೆ ಬರೋಣ. ಹೇಳಿ, ನಿಮ್ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಸತ್ಯವತಿ ಅಂತ. ನನಗಿಬ್ಬರು ಗಂಡು ಮಕ್ಕಳು.
ಏನ್ ಮಾಡ್ಕೊಂಡಿದ್ದೀರಿ? ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ಬೆಂಗಳೂರಲ್ಲಿ ತಾವು?
ನಾವು 40 ವರ್ಷದಿಂದ ಇದ್ದೀವಿ.
ಮೂಲತಃ ಬೆಂಗಳೂರೇನಾ ತಮ್ಮದು?
ಹೌದು.
ಓಕೆ. ಸೊ ಇಬ್ಬರು ಮಕ್ಕಳಿಗೂ ಮದುವೆ ಮಾಡಿದ್ದೀರಿ?
ಹೌದು.
ಆನಂದವಾಗಿ ಜೀವನ ಕಳೀತಾ ಇದ್ದೀರಿ?
ಹೌದು, ಎಲ್ಲ ಚೆನ್ನಾಗಿದ್ದೀವಿ,
ಖುಷಿಯಾಗಿದ್ದೀರಿ. ಸೊ ನಿಮ್ಮ ಹವ್ಯಾಸಗಳೇನ್ ಮಾಡೋದು?
ನಾವು ಬೆಳಿಗ್ಗೆ ಎದ್ದು ಪೂಜೆ, ಮಕ್ಳಿಗೆ ಮಾಡ್ಕೊಡೋದು, ಮೊಮ್ಮಗಳು ನೋಡ್ಕೊಳ್ಳೋದು, ಅಂದರೆ 17 ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೆ. ಇವಾಗ ಒಂದು ವರ್ಷದಿಂದ ರಿಟೈರ್ಡ್ ಆಗಿದ್ದೀನಿ, ಮನೇಲಿದ್ದೀನಿ, ಮಕ್ಕಳ ಜೊತೆ, ಮಕ್ಕಳು ಎಲ್ಲ ಜೊತೆ ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಿ ಅಲ್ವಾ? ಮತ್ತೆ ಇಷ್ಟು ದಿನ ಕಷ್ಟಪಟ್ಟಿದ್ರ, ಇವಾಗ್ಲಾದ್ರೂ ಖುಷಿ ಪಡ್ಬೇಕಲ್ವಾ ನೀವು?
ಅದಕ್ಕೆ ಮಕ್ಕಳು ಎಲ್ಲ ಸಾಕು ಅಂದರು, ಸೊಸೆರು ಎಲ್ಲ. ಸೊ ಆರಾಮಾಗಿ ಮನೇಲಿದ್ದೀನಿ ಮೊಮ್ಮಕ್ಕಳ ಜೊತೆ ಆರಾಮ.
ಸೂಪರ್ ಸೂಪರ್. ಸೊ ಇವಾಗ ಅತ್ತೆಯವರಷ್ಟು ಕಷ್ಟಪಟ್ಟು ದುಡಿದು ಇದೆಲ್ಲ ಆಗಿದೆ, ಇದ್ರ ಜೊತೆಗೆ ಸೊಸೆಂದ್ರೀಗ ಮನೇಲಿದ್ದಾರೆ, ಅವರು ಮನೇನು ನಿಭಾಯಿಸ್ತಾ ಜೊತೆಗೆ ಕೆಲಸನೂ ಮಾಡ್ತಾ ಇದ್ದಾರೆ. ಬನ್ನಿ ಪರಿಚಯ ಮಾಡ್ಕೊಳ್ಳೋಣ. ಹಿರಿ ಸೊಸೆ ಸೌಮ್ಯ ಅವರ ಪರಿಚಯ ಮಾಡ್ಕೊಳ್ಳೋಣ. ಹೇಳಿ ಮಾ.
ನನ್ನ ಹೆಸರು ಸೌಮ್ಯ. ನಾನು ಮದುವೆ ಆಗಿ 10 ಇಯರ್ಸ್ ಆಯಿತು.
ಓಕೆ.
ಆವಾಗ ವರ್ಕಿಂಗ್ ಮಾಡ್ತಾಯಿದ್ದೆ. ಸೊ ಮಗು ಆದಾಗ್ಲಿಂದ ಗ್ಯಾಪಲ್ಲಿತ್ತು. 7 ಇಯರ್ಸ್ ಮನೇಲೇ ಇದ್ದೆ.
ಹ್ಞೂ okay
ಈಗ ನಮ್ಮತ್ತೆ ನಾನು ರಿಟೈರ್ಡ್ ಆಗಿದ್ದೀನಿ, ನೀನು ಮತ್ತೆ ಕೆಲ್ಸಕ್ಕೆ ಹೋಗು ಅಂದರು. ಸೊ ಈಗ ಮತ್ತೆ ವರ್ಕ್ ಮಾಡ್ತಾಯಿದ್ದೀನಿ.
okay okay ma'am, super.
So happy family.
So happy family ಆಗಿದ್ದೀರಿ, super.
Yeah,
ತಮ್ಮ ಯಜಮಾನ್ರು ಏನು ಮಾಡ್ಕೊಂಡಿದ್ದಾರೆ?
ಅವರು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ.
ಓ, ಒಟ್ಟಿನಲ್ಲಿ ದುಡ್ಡಿದೆ.
ಎಲ್ರಿಗೂ ಬೇಕಲ್ವಾ?
ದುಡ್ಡಂದ್ರೆ ಅದಲ್ಲ, ಮನೇಲಿ ನಗು ಇದೆ ಅಂತ ಅರ್ಥ.
ಅದು ಆಸ್ತಿ.
ಅಯ್ಯೋ. ಇನ್ನು ಕಿರಿ ಸೊಸೆ ಕೈವಲ್ಯ ಅವರು, ಹೇಳಿ ಮೇಡಮ್ ತಮ್ಮ ಪರಿಚಯ.
ನಮಸ್ತೆ, ನನ್ನ ಹೆಸರು ಕೈವಲ್ಯ ಅಂತ. ಮದುವೆ ಆಗಿ 6.5 ವರ್ಷ ಆಗಿದೆ.
ಓಕೆ.
ಸೊ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಒಂದು ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಹಾಗೆ ವೀಕೆಂಡಲ್ಲಿ ನಾನು ಭರತನಾಟ್ಯಂ ಡಾನ್ಸ್ ಹೇಳ್ಕೊಡ್ತೀನಿ ಮಕ್ಕಳಿಗೆ.
ಓ, ಡಾನ್ಸರ್ ತಾವು.
ಹೌದು, ಹಾಗೆ ಆಮೇಲೆ ಹಲವಾರು ಕಾರ್ಯಕ್ರಮ ಕೊಟ್ಟಿದ್ದೀನಿ Chandana ವಾಹಿನಿಯಲ್ಲಿ.
ಹ್ಞೂ ಹ್ಞೂ.
ಮಧುರ ಮಧುರ ವಿ ಮಂಜುಳಾ ಗಾನ.
ಸೊ ಒಟ್ಟಿನಲ್ಲಿ ಮುಂಚೆ ನಮ್ಮ Chandana ಟಿವಿ ಪರಿಚಯ ಇದೆ ನಿಮಗೆ, ಹಾಗಾದ್ರೆ ಅಲ್ಲೂ ನೀವು ಪ್ರದರ್ಶನ ನೀಡಿದ್ದೀರಿ.
ಹೌದು ಹೌದು ಹೌದು
ತುಂಬ ತುಂಬ ಸಂತೋಷ. ಸೊ ಆ್ಯಕ್ಚುಲಿ ಮುಖ್ಯವಾದ ಪ್ರಶ್ನೆ ಕೇಳೋದಕ್ಕಿಂತ ಮುಂಚಿತವಾಗಿ ಹೇಳಿ, ನಿಮ್ಮ ಅತ್ತೆಯವರು ಇಷ್ಟೊಂದು ಸಮಾಧಾನವಾಗಿ ಕೂತಿದ್ದಾರೆ, ತಾಳ್ಮೆಯಿಂದ ಇದ್ದಾರೆ ಅಂತ ಅನಿಸ್ತಿದೆ ನನಗೆ. ಸೊ ಇದು
ಇರೋದಲ್ಲ, ಅವ್ರು ಹಾಗೆ ಇರೋದು.
<laughs> ಈ ರೀತಿ ಇರೋದು ಎಷ್ಟು ನಿಮ್ಮ ಮನೆಯಲ್ಲಿ ಪ್ಲಸ್ ಆಗುತ್ತೆ ಇದು?
100% ಅದೇ ಬಿಗ್ ಪ್ಲಸ್ ಪಾಯಿಂಟ್. ಅವ್ರ ತಾಳ್ಮೆ ನಮಗೆಲ್ಲ ಸ್ಫೂರ್ತಿ.
ಓಕೆ ಓಕೆ,
ಅವ್ರ ತಾಳ್ಮೆಯಿಂದ ತುಂಬ ಕಲಿಬೇಕಾಗಿರೋದಿದೆ, ನಾವು ಕಲ್ತಿದ್ದೀವಿ ಕೂಡ.
ಹಂಗೆ. ಓಕೆ, ಸ್ವಾಮಿಯವರೇ ಹೇಳಿ, ಅತ್ತೆ ಜ್ವರ ಸೊಸೆಂದ್ರ ಜ್ವರ ಇಲ್ಲಿ?
ಹೌದು, ನಿಜ. ಅಯ್ಯೋ, ನಾವೇ ಜೋರು. ಜೋರಂದ್ರೆ ಜೋರಲ್ಲ. ಸೊ ಅವರು ತುಂಬಾ ಸಾಫ್ಟ್ ನೇಚರ್ಡು
ಕಂಪೇರ್ ಮಾಡೋದು.
ಓಕೆ.
ಆ್ಯಂಡ್ ಯಾವತ್ತೂ ನಮ್ಮನ್ನ ಸೊಸೆಂದಿರ್ ಥರ ನೋಡಿಲ್ಲ.
ಹ್ಮ್ ಹ್ಮ್.
ಇಬ್ಬರನ್ನು ಹೆಣ್ಮಕ್ಳು, ಅವ್ರಿಗೆ ಇಬ್ರು ಗಂಡ್ಮಕ್ಳು ಇರೋದ್ರಿಂದ ಸೊಸೆಂದ್ರನೇ ಹೆಣ್ಮಕ್ಳು ಅಂತ ಅನ್ಕೊಂಡಿರೋದು, ನೋಡ್ಕೊಂತಾ ಇರೋದು ಹಾಗೆ.
ಸೊ ವೀಕ್ಷಕರೇ, ಇಲ್ಲಿ ಸೊಸೆಂದ್ರೇನೋ ಮಾತಾಡ್ತಾ ಇದ್ದಾರೆ, ಇತ್ತ ಕಡೆಗೆ ಅತ್ತೆ ಪಾ ಎಂಥ ಮುತ್ತು ರತ್ನ ಹುಡ್ಕೊಂಬಂದೆಪ್ಪ ನಾನು ಸೊಸೆಂದ್ರನ್ನ, ಅಷ್ಟು ಚೆನ್ನಾಗಿ ಸಿಕ್ರಲ್ಲ ಅಂತ ಹೆಮ್ಮೆ ಪಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ, ಒಳಗೊಳಗೆ ನಗ್ತಾ ಇದ್ದಾರೆ. ಸೊ ಅವ್ರಿಗೆ ಇಷ್ಟೊಂದು ತಾಳ್ಮೆ ಹೇಗೆ ಬಂದ್ ಕೇಳೋಣ. ಹೇಳಿ ಮ್ಯಾಮ್, ತಾಳ್ಮೆ ಬರೋದಕ್ಕೆ ಏನು ಯೋಗ ಮಾಡ್ತೀರೋ, ಧ್ಯಾನ ಮಾಡ್ತೀರೋ, ಹೇಗೆ?
ಏನೂ ಇಲ್ಲ, ನನ್ನ ನೇಚರೇ ಅಷ್ಟು, ಮೊದಲಿಂದನೂ ಅಷ್ಟೇ.
ಹಾ ಹಾ.
ನಮ್ಮ ಫ್ಯಾಮ್ಲಿ ಅಪ್ಪ ಅಮ್ಮ ಎಲ್ಲ ಹಂಗೆ, ಸೊ ನಾವು ಹಂಗೆ ಇದ್ದೀವಿ.
ಓಕೆ.
ಸೊ ನಮ್ಮ ಯಜಮಾನ್ರಾಗಲಿ ಮಕ್ಕಳು ಸೊಸೆರೆಲ್ಲರೂ ನಮ್ಮ ಫ್ಯಾಮ್ಲಿಲಿ ಆ ಥರನೇ ಇರೋದ್ರಿಂದ ನಮಗೂ ಅದೇ ಅಭ್ಯಾಸ ಆಗಿದೆ.
ಹ್ಮ್ ಹ್ಮ್. ಸೊ ಹಾಗೆ ಬಂದ್ಬಿಟ್ಟಿದೆ. ಒಂದು ಕುಟುಂಬಕ್ಕೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ? ದೊಡ್ಡವರಾಗಿ ಏನು ಹೇಳ್ತೀರಿ ತಾವು?
ತಾಳ್ಮೆ ಅಂದಿದ್ರೆ ಸಂಸಾರ ಚೆನ್ನಾಗಿರುತ್ತೆ, ಒಂದು ಬಾಂಡಿಂಗ್ ಬರುತ್ತೆ. ಆಮೇಲೆ ಸೊಸೆರು ಹಂಗೆ ನಮಗೆ ತುಂಬಾ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಯಿದ್ದಾರೆ.
ಓಕೆ. ವೀಕ್ಷಕರೇ, ಅತ್ತೆ ತಾಳ್ಮೆ ಎಷ್ಟಿದೆ ಅಂತ ಚೆಕ್ ಮಾಡೋದಕ್ಕೆ ಒಂದೇ ಒಂದು ಆಟ ಇದೆ ಇಲ್ಲಿ. ಈಗ ಸೌಮ್ಯಾಗ ನೀವು ಕಾಫಿ ಕೇಳಬೇಕು, ಕೋಪದಲ್ಲಿ ಕೇಳಬೇಕು. ಫಸ್ಟ್ ಕೋಪದಲ್ಲಿ ಕೇಳಿ ನೋಡೋಣ, ಸೌಮ್ಯ ಕಾಫಿ ಕೊಡಿ ಅಂತ ಕೇಳ್ಬೇಕು ನೀವು. ಕೇಳಿ ನೋಡೋಣ.
ಸೌಮ್ಯ, ಕಾಫಿ ಕೊಡ್ತೀಯಮ್ಮ?
ಇದೇ ಕೋಪನಾ? ಇದು ಕೋಪನಾ? ಸರಿ, ತಾಳ್ಮೆಯಿಂದ ಕೇಳಿ ನೋಡೋಣ. ಸೌಮ್ಯ ಕಾಫಿ ಕೊಡಿ ಅಂತ ತಾಳ್ಮೆಯಿಂದ ಕೇಳಿ.
ಸೌಮ್ಯ, ಒಂದು ಲೋಟ ಕಾಫಿ ಕೊಡಮ್ಮ.
ಅಲ್ಲ, ನನಗೆ ಅನ್ಸಿದ್ದು ತಾಳ್ಮೆಗೂ ಕೋಪಕ್ಕೂ ನನಗೆ ಜಾಸ್ತಿ ವ್ಯತ್ಯಾಸ ಕಾಣ್ಲೇ ಇಲ್ಲ. ಅಲ್ಲೇ ಗೊತ್ತಾಗುತ್ತೆ ಇವ್ರು ಎಷ್ಟು ತಾಳ್ಮೆಯಿಂದಿದ್ದಾರೆ ಮನೆಯಲ್ಲಿ ಅನ್ನುವಂಥದ್ದು. ಇದು ಮುಖ್ಯವಾಗಿ ಎಲ್ಲರ ಮನೇಲೂ ಬೇಕಾಗತ್ತೆ. ವೀಕ್ಷಕರೇ ಬನ್ನಿ, ಹಾಗಾದ್ರೆ ಇವತ್ತಿನ ಮುಖ್ಯವಾದ ಪ್ರಶ್ನೆ ಏನಂತ ಕೇಳೋಣ. ಅತ್ತೆ ಏನು ಉತ್ತರ ಕೊಡ್ತಾರೆ, ಸೊಸೆಂದ್ರೆ ಹೇಗೆ ಕೊಡ್ತಾರೆ ಅಂತ. ಸಾಮಾನ್ಯವಾಗಿ ನೋಡಿ ವೀಕ್ಷಕರೇ, ಎಲ್ಲರ ಮನೇಲೂ ಅನ್ಕೊಳ್ಳಿ ಅಥವಾ ಕೇಳಿರ್ತೀರಾ ಅಥವಾ ನೋಡಿರ್ತೀರಾ ಕೂಡ, ಅತ್ತೆ ಏನಾದರೂ ಉದಾಹರಣೆಗೆ ಸೊಸೆಗೆ ಹೇಳ್ಬೋದು ಈ ರೀತಿಯಾಗಿ, ಮನೆನೆಲ್ಲ ಕ್ಲೀನ್ ಮಾಡಮ್ಮ, ಬೇಗ ಬೇಗ ಗೆಸ್ಟ್ ಬರೋರಿದ್ದಾರೆ ಇವತ್ತು, ಬೇಗ ಬೇಗ ಕ್ಲೀನ್ ಮಾಡ್ಬಿಡು, ನೀಟಾಗಿ ಮಾಡು, ಇಷ್ಟೇ ಮಾತು. ಅತ್ತೆ ಈ ರೀತಿ ಹೇಳಿದ್ರೆ ಸೊಸೆ ಕೆಲವೊಬ್ರು ಮಾತ್ರ ನಮ್ಮತ್ತೆ ಯಾಕೆ ಹಿಂಗೆ ಹೇಳ್ತಾರೆ ಅಂತ ನೆಗೆಟಿವ್ ಆಗಿ ತಗೋತಾರೆ. ಅದೇ ವಿಷಯನ ಅಮ್ಮ ಹೇಳ್ಬಿಟ್ರೆ, ಅಯ್ಯೋ ನಮ್ಮಮ್ಮ ಅಲ್ವಾ ಹೇಳಿದ್ದು, ಬೇಗ ಬೇಗ ಟಕ ಟಕ ಕೆಲಸ ಮಾಡಿ ನೀಟಾಗಿ ರೆಡಿ ಆಗ್ಬಿಡ್ತಾರೆ. ವಿಷಯ ಏನಪ್ಪಾ, ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಯಾವುದೇ ಮಾತನ್ನ ಅತ್ತೆ ಹೇಳಿದಾಗ ಯಾಕೆ ಅದು ನೆಗೆಟಿವ್ ಆಗುತ್ತೆ ಅಥವಾ ಯಾಕೆ ನಾವು ನಕಾರಾತ್ಮಕವಾಗಿ ತಗೋತೀವಿ? ಅದೇ ಮಾತನ್ನ ಅಮ್ಮ ಹೇಳಿದ್ರೆ ಯಾಕೆ ನಾವು ಸಕಾರಾತ್ಮಕವಾಗಿ ಅಂದ್ರೆ ಪಾಸಿಟಿವ್ ಆಗಿ ತಗೋತೀವಿ, ಖುಷಿ ಪಡ್ತೀವಿ? ಅಲ್ಲಿ ಜಗಳಗಳು ಮನಸ್ತಾಪಗಳನ್ನು ಪ್ರಶ್ನೆನೇ ಬರೋದಿಲ್ಲ. ಬನ್ನಿ ಸತ್ಯವತಿ ಅವ್ರನ್ನ ಮಾತಾಡ್ಸೋಣ, ಈ ಪ್ರಶ್ನೆಗೆ ಅವ್ರೇನು ಉತ್ತರ ಕೊಡ್ತಾರೆ ಅಂತ. ಇವ್ರ ಮನೆಯಲ್ಲಿ ಈ ತರದ ಮಾತುಗಳಾದಾಗ ಅವರ ರಿಯಾಕ್ಷನ್ ಹೇಗಿರುತ್ತೆ, ಹೇಗೆ ನಿಭಾಯಿಸ್ತಾರೆ ಇವುಗಳನ್ನ ಅಂತ. ಮೇಡಮ್ ಹೇಳಿ, ನಿಮ್ಮ ದೃಷ್ಟಿಕೋನದಲ್ಲಿ ಅಥವಾ ನಿಮ್ಮ ಮನೇಲಿ ನಡೀತಾ ಇರಬಹುದು ಅಥವಾ ನಡೆದಿರಬಹುದು ಅಥವಾ ನಡೀತಾ ಇಲ್ದೇನೂ ಇರಬಹುದು, ಅತ್ತೆಯವ್ರು ಹೇಳಿದಾಗ ಅಯ್ಯೋ ನಮ್ಮತ್ತೆ ಯಾಕೆ ಹಿಂಗೆ ಹೇಳಿದ್ರು ಅಂತಾರೆ, ಅದೇ ಮಾತು ಅಮ್ಮ ಹೇಳಿದಾಗ ನಮ್ಮಮ್ಮ ಹೇಳಿದಂತ ಖುಷಿ ಪಡ್ತಾರೆ. ಸೊ ಏನ್ ಹೇಳ್ತೀರಿ?
ಇಲ್ಲ, ನಮ್ಮ ಮನೇಲಿ ಸೊಸೆಯರು ಮಗಳ ಥರನೇ ನಾನು ಟ್ರೀಟ್ ಮಾಡೋದ್ರಿಂದ, ಅವರು ನನ್ನ ತಾಯಿ ಥರ ಮಾಡ್ತಾ ಇರೋದ್ರಿಂದ, ಅವ್ರು ನಾನು ಏನು ಹೇಳಿದ್ರು ಅದಕ್ಕೆ ಕರೆಕ್ಟಾಗಿ ಮಾಡ್ತಾರೆ. ಏನು ಹೇಳಿದ್ರು ಕೆಲಸ ಅದೇ ಥರ ಮಾಡ್ತಾರೆ.
ಓಕೆ, ಸೊ ಯಾವುದೇ ಡಿಫ್ರೆನ್ಸ್ ಕಾಣಲ್ಲ ನಿಮಗೆ?
ಅವರೇನು ಕಾಣಲ್ಲ ನನಗೆ ಸೊಸೆಯರು ಅಂತಲೇ ನಾನು ಭಾವಿಸಿಲ್ಲ. ಸೊ ನನ್ನ ಮಗಳ ಥರನೇ ನಾನು ಟ್ರೀಟ್ ಮಾಡೋದ್ರಿಂದ ಅವರು ತಾಯಿ ಥರನೇ ಇದು ಮಾಡ್ತಾರೆ. ಅದರಿಂದ ನಮಗೇನು ಡಿಫ್ರೆನ್ಸೇ ಕಾಣಲ್ಲ, ನಾವು ಖುಷಿಯಾಗಿದ್ದೀವಿ.
ಓಕೆ, ನೀವು ಸಾಮಾನ್ಯವಾಗಿ ನೋಡಿರ್ತೀರಾ, ಈಗ ನಿಮ್ಮ ಮನೇಲಿ ಇಲ್ಲ, ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಪರಿಚಯಸ್ಥರು, ಸಂಬಂಧಿಕರು ಅಥವಾ ನೀವು ಯಾರೋ ನೋಡಿರ್ತೀರಾ. ಸೊ ಅವರು ಇಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿರ್ಬೇಕು ಅಂತ ನೀವು ದೊಡ್ಡವರಾಗಿ ಒಂದು ಸಲಹೆ ಕೊಡೋಕೆ ಇಷ್ಟಪಡ್ತೀರಿ?
ಹೊಂದಾಣಿಕೆ ಇದ್ದರೆ ಚೆನ್ನಾಗಿರುತ್ತೆ ಸಂಸಾರ ಅಂತ ನಾನು ಹೇಳ್ತೀನಿ ಅಷ್ಟೆ. ಅತ್ತೆ ಆಗಲಿ ತಾಯಿ ಆಗಲಿ ಇಬ್ಬರೂ ಒಂದೇ ಅಲ್ವಾ, ಅದರಿಂದ ಸೊ ಇಬ್ರಿಗೂ ಒಂದೇ ಥರ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಹೇಳ್ಕೊತೀವಿ.
ಮಕ್ಕಳ ಥರನೇ ಅವರು ಅಲ್ವಾ ಅಂತ ಹೇಳ್ತೀನಿ ಅಷ್ಟೆ.
ಸೊ ಒಂದೇ ಮಂತ್ರ, ನಾವು ಅವ್ರನ್ನ ಮಕ್ಕಳ ತರ ನೋಡ್ಬಿಟ್ರೆ ನಮ್ಮ ಮಾತುಗಳೆಲ್ಲ ತಾಯಿ ಮಾತೆಗೆ ಆಗುತ್ತೆ ಅವಾಗ ಅಲ್ವಾ?
ಅವರು ಅಂದರೆ ಅವರು ಸೊಸೆರು ಅದೇ ಥರ ನನ್ನನ್ನು ನೋಡ್ಕೊತಾರೆ.
ಓ,
ಸೊ ಅದರಿಂದ ನನಗೆ ಆ ಭಾವನೆ ಇದೆ.
ಸೊ ಅಲ್ಲಿಗೆ ವೀಕ್ಷಕರೇ, ಅತ್ತೆ ಯಾವಾಗ ಅತ್ತೆಯ ಮಾತು ಅಮ್ಮನ ಮಾತಾಗುತ್ತೆ ಅಂತಂದ್ರೆ ಅತ್ತೆ ಸೊಸೆಯಂದ್ರನ್ನ ಮಕ್ಕಳ ತರ ನೋಡೋಕ್ ಶುರು ಮಾಡಿದಾಗ. ಸೊ ಅವ್ರು ಯಾವಾಗ ಶುರು ಮಾಡ್ತಾರೆ ಅಂತಂದ್ರೆ ಸೊಸೆಯಂದ್ರು ಅತ್ತೆನ ಅಮ್ಮನ ತರ ನೋಡೋಕ್ ಶುರು ಮಾಡಿದಾಗ. ಸಿಂಪಲ್ ಸೂತ್ರ ಇದು. ಈಗ ಕಿರಿ ಸೊಸೆ ಕೈವಲ್ಯ ನನ್ನ ಪಕ್ಕ ಕೂತಿದ್ದಾರೆ, ಇವ್ರೇನ್ ಹೇಳ್ತಾರೆ ನೋಡೋಣ.
ಹೇಳಿ ಕೈವಲ್ಯ ಅವರೇ, ಅತ್ತೆ ಮಾತು ಹೇಳಿದ್ರೆ ಕರ್ಕಶವಾಗಿರುತ್ತೆ, ನೆಗೆಟಿವ್ ಆಗಿರುತ್ತೆ, ಬೈಯೋ ಥರ ಇರುತ್ತೆ ಅಂತಾನೆ ನಾವು ಅನ್ಕೋತೀವಿ. ಅದೇ ಅಮ್ಮ ಹೇಳ್ಬಿಟ್ರೆ ಅಮ್ಮ ಬೈದು ಹೇಳಿದ್ರು ಮುದ್ದಾಗಿರುತ್ತೆ. ಸೊ ಈ ಒಂದು ವಿಷಯಕ್ಕೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಮನೇಲಿ ಹೇಗೆ ನಡೆಯುತ್ತೆ, ನೀವು ಹೇಗೆ ಅದನ್ನ ನೋಡ್ತೀರಾ?
ಯಾವತ್ತೂ ಅವ್ರು ಆ ಥರ ರೂಡಾಗಿ ಆನ್ಸರ್ ಕ್ವೆಶನ್ನೇ ಕೇಳಿರೋರಲ್ಲ ಅವರು.
ಹ್ಮ್ ಹ್ಮ್
ಹಾಗಾಗಿ ನಮಗೂ ಅವ್ರೇನಾದ್ರೂ ಹೇಳಿದ್ರೆ ಫಸ್ಟ್ ಮಾಡೋಣ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅವರಿಂದ ನಾವು ಕಲಿಯೋದು ತುಂಬಾ ಇರುತ್ತೆ. ಏನು ಅಂದ್ರೆ ಸ್ಪೆಸಿಫಿಕ್ ಆಗಿ ಅವ್ರ ಪೇಷನ್ಸು, ಅವ್ರ ತಾಳ್ಮೆ, ಆಮೇಲೆ ಅವ್ರು ನಡ್ಕೊಳ್ಳೋ ರೀತಿ, ಪ್ರತಿಯೊಬ್ಬರಿಗೂ ಅವ್ರಿಗೆ ಎಷ್ಟೇ ಸುಸ್ತಾಗಿರ್ಲಿ, ಹೇಳ್ತಿದ್ರಲ್ಲ ಅವರು 17 ವರ್ಷ ಕೆಲ್ಸಕ್ಕೆ ಹೋಗ್ತಿದ್ರು ಅಂತ, ಮನೆಗ್ ಬಂದ್ಮೇಲೂ ಅಷ್ಟೇ ಅವ್ರಿಗೆ ಇರೋ ಜೋಶು ನಮ್ಗಿರಲ್ಲ.
ಹ್ಮ್ ಹ್ಮ್ ಓಕೆ, ಅಲ್ವಾ?
ಹೌದು. ಆಮೇಲೆ ಅವ್ರು ಈಗ ಕೆಲವೊಂದ್ಸರಿ ನಾವು ರಾತ್ರಿ ಲೇಟಾಗಿ ಬರ್ತೀವಿ, ಅಮ್ಮ ಹೇಗ್ ಟ್ರೀಟ್ ಮಾಡ್ತಾರೆ ಮನೇಲಿ, ಓ ಮಕ್ಕಳೇ ಬಂದ್ರ, ಊಟ ಕೊಡ್ಲಾ, ಆಚೆ ತಿಂದ್ರ, ಏನ್ ಮಾಡಿದ್ರಿ, ಎಷ್ಟೊತ್ಗೋದ್ರಿ, ಆ ತರ ಆ ಕನ್ಸರ್ನ್ನ ತೋರಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ಅಕಸ್ಮಾತ್ ನಾವೇನಾದ್ರೂ ತಿಂದಿಲ್ಲ ಅಂತಂದ್ರೆ ಅದ್ ಎಷ್ಟೊತ್ತೇ ಆಗ್ಲಿ, ಎಷ್ಟೇ ನೈಟ್ ಆಗ್ಲಿ, ಅವರು ಅಡ್ಗೆ ಮನೆಗೆ ಹೋಗಿ ನಮ್ಗೆ ಆಗೋಗಿದ್ರು ಸ್ಪೆಷಲ್ ಆಗಿ ಮಾಡ್ಕೊಟ್ಟೆ ನಮಗೆ ತೃಪ್ತಿ ಆಗೋ ತರ ನಾವು ತಿಂದ ಮೇಲೆ ಅವರು ಮಲ್ಕೊಳಕ್ ಹೋಗೋದು, ನಾವು ಮಲ್ಕೊಳಕ್ ಹೋಗೋದು.
ಹ್ಮ್ ಹ್ಮ್ ವಾ, ಸೂಪರ್.
ಸೊ ಹಾಗಾಗಿ ಆ ತರ ಭಾವನೆಯಿಂದ ನೋಡೋದ್ರಿಂದ ನಾವು ಅವರು ಕೆಲವೊಂದ್ಸರಿ ಎಕ್ಸ್ಟ್ರಾ ಏನಾದ್ರು ಹೇಳಿದ್ರೇನೋ ಮುಖ ಮಾಡೋದಾಗ್ಲಿ, ಒಂಥರ ಬೇಜಾರ್ ಮಾಡ್ಕೊಳ್ಳೋದಾಗ್ಲಿ ಯಾವತ್ತೂ ಮಾಡಿಲ್ಲ.
ಹ್ಮ್ ಹ್ಮ್
ಇನ್ನ ಖುಷಿ ಖುಷಿಯಿಂದಾನೇ ಮಾಡ್ತೀವಿ. ಅಂಡ್ ಅವ್ರು ಅಕಸ್ಮಾತ್ ಒಂದ್ ಕೆಲ್ಸ ಹೇಳಿದ್ರು ನನ್ ಮೇಲೆ ಬಿಟ್ಬಿಡಲ್ಲ. ಓಕೆ ಕೈವಲ್ಯ ಇದ್ ಮಾಡ್ತೀಯಾ ಅಂತಂದ್ರೆ ಹಾ ನನ್ ಜೊತೆ ಅವರೂ ಕೈ ಜೋಡಿಸ್ತಾರೆ.
ಅವರು ಬಂದು ಕೈ ಜೋಡಿಸ್ತಾರೆ.
ಅದ್ರಿಂದ ನಮ್ಗೆ ಏನ್ ಅನ್ಸುತ್ತೆ, ಒಂಥರ ಸಪೋರ್ಟಿವ್ ಅನ್ಸುತ್ತೆ. ಓಕೆ, ಸೊ ಇವ್ರು ಅತ್ತೆ ತರ ಆರ್ಡರಿಂಗ್ ಮಾಡಲ್ಲ, ಅಮ್ಮನ್ ತರಾನೇ ಪ್ರೀತಿಯಿಂದ ಕನ್ಸರ್ನ್ ಇಂದ ತೋರಿಸ್ತಾರೆ. ಹಾಗಾಗಿ ನಾವು ಅದೇ ಭಾವನೆಯಿಂದ ಅವ್ರನ್ನ ನೋಡ್ತೀವಿ, ಟ್ರೀಟ್ ಮಾಡ್ತೀವಿ ಕೂಡ.
ಇವ್ರಿಗಿನ ಮುಂಚೆನೆ ಬಂದವರು ನೀವು, ಹಿರಿ ಸೊಸೆ. ಅತ್ತೆ ಜೊತೆ ಜಾಸ್ತಿ ಸಂಬಂಧ ಇನ್ನೂ ಇದ್ದೇ ಇರುತ್ತೆ, ಒಡನಾಟ ಕಂಡಿರುವಂತ ದಿನಗಳಿರುತ್ತೆ.
ಹೌದು,
ಹೇಳಿ.
ತುಂಬಾನೇ ಜಾಸ್ತಿ. ಯಾವತ್ತೂ ಅತ್ತೆ ಬೇರೆ ಅಮ್ಮ ಬೇರೆ ಅನ್ಸೇ ಇಲ್ಲ. ಯಾಕೆಂದ್ರೆ ಅಮ್ಮ ಇಲ್ದೇ ಇರೋದ್ರಿಂದ ತಾಯಿ ಪ್ರೀತಿ, ಅತ್ತೆ ಪ್ರೀತಿ ಎಲ್ಲ ಸೇರಿ ಇನ್ನ ಜಾಸ್ತಿನೇ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ನನಗೆ ಬಾಣಂತನ ಮಾಡೋದಿರ್ಲಿ, ಮಗುನ್ ನೋಡ್ಕೊಳ್ಳೋದಿರ್ಲಿ, ನನ್ಗೆ ಎಲ್ಲದಕ್ಕೂ ಸಪೋರ್ಟ್ ಆಗಲಿ, ನಾನು ಆಫೀಸಿಂದ ಬಂದಮೇಲೆ ನನ್ಗೆ ಹೆಲ್ಪ್ ಮಾಡೋದಾಗ್ಲಿ, ಪ್ರತಿಯೊಂದರಲ್ಲೂ. ಒಂದು ಸಣ್ಣ ಎಕ್ಸಾಂಪಲ್ ಅಂದರೆ, ಮೊನ್ನೆ ನಾನು ಲೇಟಾಗಿ ಬಂದೆ ಆಫೀಸಿಂದ, 9 o'clock ಆಗಿತ್ತು. ಅಮ್ಮ ನನಗಲ್ಲ, ನನ್ನ ಯಜಮಾನ್ರಿಗೆ ಹೇಳಿದ್ದಾರೆ, ಏ ಅವಳ ಹತ್ರ ಏನು ಮಾಡಿಸ್ಬೇಡ ಕಣು, ಆಚೆ ಹೋಗಿ ಏನಾದ್ರು ತಿನ್ಕೊಂಡು ಬಂದ್ಬಿಡಿ ಅಂತ. ಆ ಥರ ಅವ್ರ ಕೇರ್ ಕನ್ಸರ್ನ್ ನಮಗೆ ತಾಯಿ ಪ್ರೀತಿ ಅತ್ತೆ ಪ್ರೀತಿ ಥರ ಭೇದಾನೇ ಇಲ್ಲ. ಸೊ ಹಾಗಾಗಿ ನಮಗೆ ಡಿಫ್ರೆನ್ಸ್ ಅನ್ಸಲ್ಲ.
ಅನ್ಸೇ ಇಲ್ಲ ಅಂತೀರಿ. ಸೊ ವೀಕ್ಷಕರೇ, ಅತ್ತೆ ಮತ್ತು ಇಬ್ರು ಸೊಸೆಂದ್ರು ಕೂಡ ಸಂಸಾರದಲ್ಲಿ ಏನು ಹೊಂದಾಣಿಕೆ, ಅನ್ಯೋನ್ಯತೆ ಇವೆಲ್ಲವೂ ಬೇಕು, ಅದಕ್ಕೆ ಏನು ಮುಖ್ಯ ಕಾರಣ ಅನ್ನುವಂಥದ್ದನ್ನ ಮಾತಾಡಿದ್ರು. ಇನ್ನು ಮುಂದಿನ ಹಂತ ಸ್ಮಾರ್ಟ್ ಮೋಜಿನ ಆಟ.
ಸೊ ಅತ್ತೆ ಸೊಸೆಂದ್ರು ಎಷ್ಟು ಹೊಂದಾಣಿಕೆಯಿಂದ ಇದ್ದಾರೆ ಅಂದ್ರೆ ವಾವ್, ಅವರ ನಗುನೇ ಹೇಳ್ಕೊಡ್ತಾ ಇದೆ. ಅವ್ರಿಗೆ ಈಗ ಒಂದು ಆಟ ಇದೆ. ಸೊ ಫಸ್ಟ್ ಆಟದ ಒಂದು ರೂಲ್ಸ್ ಏನಿದೆ, ಸೊ ಏನ್ ಆಟ ಅನ್ನುವಂಥದ್ದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತಲೂ ಮುಖ್ಯವಾಗಿ ಅತ್ತೆಗೆ ಫಸ್ಟ್ ಒಂದು ಪೆನ್ನು ಪೇಪರು ಇದನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ರೈಟಿಂಗ್ ಪ್ಯಾಡ್ ಕೂಡ ಇದೆ ಜೊತೆಗೆ. ಹೇಳ್ತೀನಿ ನಾನು ರೂಲ್ಸ್ ಏನು ಅಂತ, ನೀವು ತಗೊಳ್ಳಿ ಕೈವಲ್ಯ ಅವರೇ, ಹಾಗೇನೆ ಸೌಮ್ಯ ಅವರೇ ನೀವು ತಗೊಳ್ಳಿ. ಸೊ ವೀಕ್ಷಕರೇ, ಇಲ್ಲಿ ಏನಪ್ಪಾ ಅಂತಂದ್ರೆ ನೀವು ತಿಳ್ಕೊಳ್ಳಿ ರೂಲ್ಸ್ ಏನು ಅಂತ. ನಿಮಗೆ ನಾನು ಕೊಡುವಂಥ ಸಮಯ 60 ಸೆಕೆಂಡು, ಸರಿನಾ? ನೀವು 60 ಸೆಕೆಂಡಲ್ಲಿ ಕ ಅನ್ನೋ ಅಕ್ಷರದಿಂದ ಏನೆಲ್ಲ ಖಾದ್ಯಗಳಿದೆಯೋ, ಸ್ವೀಟ್ ಇರಬಹುದು, ಖಾರ ಇರಬಹುದು, ಟಕ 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 ಅಂತ ಬರಿಬೇಕು. ಯಾರು ಜಾಸ್ತಿ ಬರೀತೀರೋ ಅವ್ರು ವಿನ್ನರ್ ಅಂತ ಅರ್ಥ, ಸರಿನಾ? ಹಾಗಾದ್ರೆ ಒಂದ್ ನಿಮಿಷ, ನಾನು ಹೇಳಿದ್ದು ಕ ಅನ್ನೋದು ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ನಾನು ಅಕ್ಷರ ಚೇಂಜ್ ಮಾಡ್ತೀನಿ ನಾನು, ಗೊತ್ತಾಯ್ತಲ್ವಾ ವೀಕ್ಷಕರೇ? 60 ಸೆಕೆಂಡಲ್ಲಿ ಇವರು ನಾನು ಹೇಳೋ ಅಕ್ಷರದ ಮೇಲೆ ಜಾಸ್ತಿ ಖಾದ್ಯಗಳ ಹೆಸರನ್ನ ಬರಿಬೇಕು. ಸೊ 60 ಸೆಕೆಂಡ್ ನಾನು ರೆಡಿ ಮಾಡ್ಕೊಳ್ತೀನಿ. ಸೊ ನಿಮ್ಮ ಅಕ್ಷರ ಯಾವುದು, ಅದು ಸ್ವೀಟ್ ಇರಬಹುದು ಅಥವಾ ಖಾರ ಇರಬಹುದು, ಯಾವುದಾದ್ರೂ ಒಟ್ಟಿನಲ್ಲಿ ಖಾದ್ಯಗಳು. ಸೊ ನಿಮ್ಮ ಸಮಯ ಶುರು ಆಗುತ್ತೆ. ಅಕ್ಷರ ಯಾವ್ದಪ್ಪ ಅಂತಂದ್ರೆ ಸಾ. ಸ್ಟಾರ್ಟ್, ಬೇಗ ಬೇಗ ಬರಿಬೇಕು. ಸಾ ಅನ್ನೋ ಅಕ್ಷರದಿಂದ ಏನೆಲ್ಲ ಖಾದ್ಯಗಳು, ಅದು ಸ್ವೀಟ್ ಇರಬಹುದು, ಖಾರ ಇರಬಹುದು, ಪಾಯಸ ಇರಬಹುದು, ಏನಾದ್ರೂ ಸರಿನೇ, ತಿನ್ನುವಂಥ ಅಡುಗೆ ಪದಾರ್ಥಗಳು, ಖಾದ್ಯಗಳು. ಟಕ ಟಕ್ ಅಂತ ಬರಿಬೇಕು. ಓ, ಚೆನ್ನಾಗೇ ಬರಿತಾ ಇದ್ದಾರೆ ಸತ್ಯವತಿ ಅವರು. ಮುಂದಿನ ಮುಂದಿನ ಹೋಗಿ ಬೇಗ. ಈ ಕಡೆ ಕೈವಲ್ಯ ಅವರು ಯೋಚನೆ ಮಾಡ್ತಾ ಇದ್ದಾರೆ ಏನೇನಿದೆ ಅಂತ. ಟಕ ಟಕ್ ಅಂತ ಬರಿಬೇಕು. 25 ಸೆಕೆಂಡ್ ಆಗ್ತಾ ಇದೆ. ಎಸ್, 25 ಸೆಕೆಂಡ್ ಆಯ್ತು, ಬಾಕಿ ಉಳಿತದೆ. ಬೇಗ ಬೇಗ. ಓ, ಸೌಮ್ಯ ಅವರು ಬಿಟ್ರೆ ಅಷ್ಟು ಅಡುಗೆಗಳನ್ನ ಮಾಡೇ ಬಿಡ್ತಾರೆ ಅನ್ಸುತ್ತೆ, ಅಷ್ಟು ಬೇಗ ಬರೀತಾ ಇದ್ದಾರೆ, ಫಾಸ್ಟ್ ಅಲ್ಲಿ ಇದ್ದಾರೆ. ಸತ್ಯವತಿ ಅವರೇ ಬರೀರಿ ಬೇಗ ಬೇಗ. ಟಕ ಟಕ್ ಟಕ ಟಕ್ ಓಡ್ತಾ ಇದೆ, ಟೈಮ್ ಓಡ್ತಾ ಇದೆ. 40 ಸೆಕೆಂಡ್ ಆಗ್ತಾ ಇದೆ. 40 ಸೆಕೆಂಡ್ ಆಯ್ತು, ಇನ್ನು ಉಳಿದಿದ್ದು 20 ಸೆಕೆಂಡ್ ಅಷ್ಟೇ. ಬೇಗ ಸಾ ಅನ್ನೋ ಅಕ್ಷರದಿಂದ ಆರಂಭ ಆಗೋ ಖಾದ್ಯಗಳ ಹೆಸರು ಟಕ ಟಕ್ ಬರಿಬೇಕು. ಸತ್ಯವತಿ ಅವ್ರು ಎರಡೇ ಬರ್ದು ನಿಲ್ಸ್ಬಿಟ್ಟಿದ್ದಾರೆ. ಬರಿಬೇಕು ಬೇಗ, ಟೈಮ್ ಓಡ್ತಾ ಇದೆ. ಇನ್ನು ಕೊನೆ 5 ಸೆಕೆಂಡುಗಳು. 4, 3, 2, 1 ಮುಗೀತು. ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ. ಬರೆಯೋದು ನಿಲ್ಸಿ, ಬರೆಯೋದು ನಿಲ್ಸಿ. ಫಸ್ಟ್ ನಾನು ಅತ್ತೆ ಪೇಪರ್ ಇಸ್ಕೋತೀನಿ. ನಾನು ಇವಾಗ ಮೇಷ್ಟ್ರು, ಇವಾಗ ಏನೇನ್ ಬರ್ದಿದ್ದೀರಾ ಅಂತ ನೋಡ್ತೀನಿ. ಆಮೇಲೆ ಕಿರಿ ಸೊಸೆ, ಆಮೇಲೆ ಹಿರಿ ಸೊಸೆ. ಸೊ ಹೆಸರಿಗೆ ತಕ್ಕ ಸ್ವಲ್ಪ ಯಾಕೋ ಜಾಸ್ತಿ ಬರ್ದಿದ್ದಾರೆ. ಸೊ ಸಾ ಅನ್ನೋ ಅಕ್ಷರದಿಂದ ತಿನ್ನೋ ಖಾದ್ಯಗಳ ಹೆಸರನ್ನ ಬರೀರಿ ಅಂತ ಹೇಳಿದ್ದೆ. ಸ್ಮೈಲ್ ಕೊಡ್ತಾ ಇದ್ದಾರೆ. ಫಸ್ಟ್ ಬರ್ದಿದ್ದಾರೆ ಸಬ್ಬಕ್ಕಿ ಪಾಯಸ, ಎರಡನೇದು ಸಾಂಬಾರ್, ಎರಡೇ ಬರ್ದಿದ್ದಾರೆ. ಸೊ ಎರಡೇ ಬರ್ದಿದ್ದಾರೆ. ಕೈವಲ್ಯ ಅವರು ಸೌತೆಕಾಯಿ ಕೊಸಂಬರಿ. ಇಲ್ಲಿ ಕೊಸಂಬರಿ ಅನ್ಕೋಬೇಕು, ಸೌತೆಕಾಯಿ ಅನ್ಕೋಬೇಕು. ತಗೊಳ್ಳೋಣ ತಗೊಳ್ಳೋಣ. ಅಲ್ಲಿಗೂ ಒಂದು ಸಾಂಬಾರ್, ಎರಡು ಸಾರು.
ಸಾರ್ ಬೇರೆ ಸಾಂಬಾರ್ ಬೇರೆ ನಮ್ಮ ಮನೇಲಿ.
ಇಲ್ಲ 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 ಇಲ್ಲ, ಇದೆ ಇದೆ, ಒಪ್ಕೊಳ್ಳೋಣ, ಅದನ್ನೂ ಒಪ್ಕೊಳ್ಳೋಣ. ಸೊ ಇಲ್ಲಿ ಅತ್ತೆಗೆ ಮತ್ತು ಕಿರಿ ಸೊಸೆಗೆ ಸಾಮ್ಯತೆ ಸಾಂಬಾರ್ ಇದೆ ಇಲ್ಲಿ. ಸೊ ಇನ್ನು ಹಿರಿ ಸೊಸೆ, ಅಬ್ಬಾ ಇವ್ರು ನಿಜವಾಗ್ಲೂ ರೀ, ಇವ್ರು ಫಸ್ಟ್ ಸಾಂಬಾರೇ ಬರ್ದಿದ್ದಾರೆ.
ಸೊ ಹಿರಿ ಸೊಸೆ ಫಸ್ಟ್ ಬರ್ದಿರೋದು ಸಾಂಬಾರ್, ನೆಕ್ಸ್ಟ್ ಸಾಸಿವೆ ಅನ್ನನ. ನಾನು ಚಿತ್ರಾನ್ನ ಕೇಳಿದ್ದೀನಿ ಅಮ್ಮ, ಚಿತ್ರಾನ್ನದಲ್ಲಿ ಸಾಸಿವೆ ಹಾಕ್ಲೇಬೇಕಲ್ಲ.
ಸಾಸಿವೆ ಚಿತ್ರಾನ್ನ ಮಾಡ್ತೀವಿ. ಅಲ್ಲ, ಸಾಸಿವೆ ಚಿತ್ರಾನ್ನ ಅಂತಾನೆ ಮಾಡ್ತೀವಿ.
ತಿನ್ನುವ, ಕನ್ಸಿಡರ್ ಮಾಡೋಣ ಅದು ಕೂಡ. ನೆಕ್ಸ್ಟ್ ಸಬ್ಬಕ್ಕಿ ಅನ್ನ, ಸಬ್ಬಕ್ಕಿ ಸೊಪ್ಪು ರೊಟ್ಟಿ, ಸೊಪ್ಪಿನ ಸಾರು, ಸೊಪ್ಪಿನ ರೊಟ್ಟಿ, ಸೊಪ್ಪಿನ ಪಲ್ಯ. ಹೆಂಗಿದೆ ಅಂದ್ರೆ ಇದು ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಹೆಂಗಿದೆ ಅಂದ್ರೆ ಈಗ ನಾನು ಪ್ರಶ್ನೆ ಕೇಳಿದ್ನಲ್ವಾ, ಗೋಡಂಬಿಯಿಂದ ಏನೇನ್ ಮಾಡ್ತೀರಿ ಬರೀರಿ ಅಂದ್ರೆ ಗೋಡಂಬಿ ಚಟ್ನಿ, ಗೋಡಂಬಿ ಪಲ್ಯ, ಗೋಡಂಬಿ ಸಿಹಿ, ಗೋಡಂಬಿ ಸಾಂಬಾರ್, ಗೋಡಂಬಿ ಪಾಯಸ. ನನಗೆ ಹೇಳ್ದಂಗೆ ಇತ್ತಿದು. ಇರ್ಲಿ, ಅಲ್ಲಿಗೂ ಲೆಕ್ಕಕ್ಕೆ ಹಿರಿ ಸೊಸೆ. ಸೊ ಸೌಮ್ಯ ಅವ್ರಿಗೆ ಬರ್ಲಿ ಒಂದು ಚಪ್ಪಾಳೆ. ಟೋಟಲ್ ಆಗಿ 7 ಖಾದ್ಯಗಳ ಹೆಸರನ್ನ ಬರ್ದಿದ್ದಾರೆ. ಅಲ್ಲ, ನನಗೊಂದು ಡೌಟ್ ಏನಂದ್ರೆ,
ಈ ಥರ ಅಂದ್ರೆ ನಾನು ಬರಿಬೋದಿತ್ತು. ಸೊಪ್ಪಿನ ಪಲ್ಯ.
ಅದಕ್ಕೆ ನಾವು ಸ್ಮಾರ್ಟ್ ಸೊಸೆಯಂದ್ರು ಅಂತ ಇಟ್ಟಿರೋದು. ಅಲ್ಲ, ಇವೆಲ್ಲ ಬರ್ದಿದ್ದ ಮಾಡ್ತೀರಾ ಕೂಡ?
ಎಲ್ಲ ಬರುತ್ತೆ. ಮುತ್ತು ರತ್ನ ಅಂತ ಹೇಳೋದಲ್ಲ ನಮ್ಮತ್ತೆ, ನಮ್ಮನ್ನ ಹಂಗೆ ಟ್ರೈನ್ ಮಾಡಿದ್ದಾರೆ.
Super super super. ವೀಕ್ಷಕರೇ, ಸ್ಮಾರ್ಟ್ ಸೊಸೆಂದ್ರು ಕಾರ್ಯಕ್ರಮದಲ್ಲಿ ಸ್ಮಾರ್ಟ್ ಮೋಜಿನಾಟ ನೋಡಿದ್ರಿ. ಇದ್ರ ಹಿಂದೆ ಒಂದು ಉದ್ದೇಶನೂ ಇದೆ. ಹೇಗೆ ಈ ಒಂದು ಖಾದ್ಯಗಳ ಹೆಸರನ್ನ ಹುಡುಕೋದು ಪ್ರಯತ್ನ ಮಾಡ್ತಾರಲ್ವಾ, ಆ ರೀತಿಯಾಗಿ ಮನೇಲಿ ಒಬ್ರಿಗೊಬ್ರು ಚರ್ಚೆ ಮಾಡಿ ಆ ಅಡುಗೆನೂ ಕೂಡ ಪ್ರಯತ್ನ ಮಾಡಬೇಕು. ಅಡುಗೆ ರುಚಿ ಆದಷ್ಟು ಸಂಬಂಧವೂ ಕೂಡ ರುಚಿಯಾಗಿರುತ್ತೆ ಅನ್ನುವಂಥದ್ದೇ ನಮ್ಮ ಉದ್ದೇಶ. ಸೊ ಇದಾಗಿತ್ತು ಸ್ಮಾರ್ಟ್ ಮೋಜಿನಾಟ. ಮುಂದಿನ ಹಂತದಲ್ಲಿದೆ ಸ್ಮಾರ್ಟ್ ಸಿಂಗಿಂಗ್. ಬರೀ ಇವರು ಮಾತಾಡೋದಷ್ಟೇ ಅಲ್ಲ, ಸೊ ಸ್ಮಾರ್ಟ್ ಸಿಂಗಿಂಗ್ ಹಾಡೋದಕ್ಕೂ ಕೂಡ ರೆಡಿ ಆಗಿದ್ದಾರೆ. ಸೊ ಇತ್ ಕಡೆಗೆ ಇಬ್ರು ಸೊಸೆಂದ್ರಿದ್ದಾರೆ, ಅತ್ತೆ ಈ ಕಡೆ ಒಬ್ಬರೇ ಇದ್ದಾರೆ. ಸೊ ಬನ್ನಿ ಕೇಳೋಣ ಅವ್ರನ್ನ ಫಸ್ಟು. ಮೇಡಮ್ ಹೇಳಿ, ನಿಮಗೆ ಒಬ್ಬರೇ ಹಾಡಾಡ್ತೀರೋ ಅಥವಾ ಯಾರೋ ಸಪೋರ್ಟ್ ಇದ್ದಾರೋ ಹೇಗೆ?
ನನ್ನ ತಂಗಿನ ಕರಿತೀನಿ, ಪದ್ಮಾವತಿ ಅಂತ ಅವ್ರ ಹೆಸರು.
ಪದ್ಮಾವತಿ ಅವರು. ಸೊ ಅವ್ರ ಸಾಥ್ ನಿಮಗೆ ಬೇಕು.
ಹೌದು ಸರ್.
ಓಕೆ. ಸೊ ವೀಕ್ಷಕರೇ, ಇಲ್ಲಿ ಇಬ್ರು ಸೊಸೆಂದ್ರಿದ್ದಾರೆ, ಅಕ್ಕ ತಂಗಿ. ಸೊ ಇವ್ರಿಗೂ ಅವ್ರ ತಂಗಿ ಸಪೋರ್ಟ್ ಬೇಕಂತೆ. ಸೊ ಬನ್ನಿ ಅವ್ರನ್ನೂ ಕೂಡ welcome ಮಾಡೋಣ, ಪದ್ಮಾವತಿ ಅವ್ರನ್ನ. ಪದ್ಮಾವತಿ ಮೇಡಮ್, ನಿಮಗೂ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಹಾಡೋದಕ್ಕೆ ನೀವು ರೆಡಿ ಹಾಗಾದ್ರೆ. ಸೊ ಫಸ್ಟ್ ರೂಲ್ಸ್ ಹೇಳ್ತೀನಿ ತಕ್ಕ ಮಟ್ಟಿಗೆ. ಸೊ ವೀಕ್ಷಕರೇ, ರೂಲ್ಸ್ ಈ ರೀತಿ ಆಗಿರುತ್ತೆ. 2 ಹಾಡುಗಳ ಚರಣನ ನಾನು ಹಾಡ್ತೀನಿ. ಸೊ ಪಲ್ಲವಿನ ನೀವು ಗೆಸ್ ಮಾಡಬೇಕು. ಹೆಂಗೆ ಅಂದ್ರೆ, ನಾನು ಹಿಂಗೆ ಹಾಡ್ತಾ ಇದ್ದ ಹಾಗೇನೆ ನಿಮಗೆ ಗೊತ್ತಾಯ್ತು ಅಂದ್ರೆ ಟಕ್ ಅಂತ ತಗೊಂಡು ಹಂಗೆ ಹಾಡಬೇಕು, ಸರಿನಾ? ಸ್ಮಾರ್ಟ್ ಸಿಂಗಿಂಗ್ನ ಮೊದಲನೇ ಹಾಡನ್ನ ನಾ ತಗೋತಾ ಇದ್ದೀನಿ ಈಗ. ಎರಡು ಕಡೆ ಅಕ್ಕ ತಂಗಿರೋ ಭರ್ಜರಿ ಯಾವ ಹಾಡಿರ್ಬೋದು ಯಾವ ಹಾಡಿರ್ಬೋದು ಅಂತ ಗೆಸ್ ಮಾಡ್ತಿದ್ದಾರೆ. ಸೊ ಈ ರೀತಿ ಆಗಿದೆ. ಏಕೋ ಏನೋ ಕಾಣೆ ನಾನು ಎದುರಲ್ಲಿ ನೀನಿರಲು, ಮನದಲ್ಲಿ ಸಂತೋಷದ ಹೊನಲು ಹರಿಯಲು, ಕಾಣುತ್ತ ನಿನ್ನಂದ ಕಾಣದ ಆನಂದ, ಹೊಸ ಹೊಸ ಬಗೆಯು ನಿನ್ನಿಂದ. ಹೇ
ನನ್ನೆದೆ ಕೋಗಿಲೆಯ
ಎನ್ನೆಲೆ ಕೋಗಿಲೆಯ ಒಲವಿನ
ಆ
ಒಲವಿನ ಪಲ್ಲವಿಯ
ಪಲ್ಲವಿಯ
ಪಲ್ಲವಿಯ ವಿನೂತನ ಜೀವ ಭಾವ ನೀ ತಂದೆ.
ದನಿಯಲಿ ವಿನೂತನ ಜೀವ ಭಾವ ನೀ ತಂದೆ.
ವಾ, ಬರ್ಲಿ ಚಪ್ಪಾಳೆ.
ಸೂಪರ್. ಹಂಗೆ ಅತ್ತೆಯವ್ರ ಅಕ್ಕ ತಂಗಿಯವ್ರು ನೋಡಿದ್ರಾ? Very nice. ಅತ್ತೆಯವ್ರು ಇಬ್ರು ಅಕ್ಕ ತಂಗಿಯವ್ರು ಜೋರಾಗಿ ಹಾಡನ್ನ ಕಂಡಿಡ್ದು ಹಾಡಿದ್ರು. ಸೊ ಇಲ್ಲಿ ಅಯ್ಯೋ ಏನಪ್ಪ ಇದು, ನಾವು ಹಾಡ್ಲೇ ಇಲ್ವಲ್ಲ ಅಂತ ಸೊಸೆಂದ್ರು ಇಬ್ರು ಅಕ್ಕ ತಂಗಿಯರು ಯೋಚನೆ ಮಾಡ್ತಾ ಇದ್ದಾರೆ. ಬನ್ನಿ ಸೆಕೆಂಡ್ ಸಾಂಗ್ ಏನಿದೆ ನೋಡೋಣ. ಸೊ ಸೆಕೆಂಡ್ ಸಾಂಗ್ ಈ ರೀತಿ ಆಗಿದೆ. ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ, ನಯನ ಮಧುರ ಮೌನ ಮಿಡಿವ ಹೃದಯ ಬಿಡೆ ಮಾತೇಕೆ.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆ ಇದು ರಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೇ.
ಲಲಾಡಲು ಕವಿ ಬೇಕೇ. ಬರ್ಲಿ ಚಪ್ಪಾಳೆ. ಸೂಪರ್, ಸಖತ್ತಾಗಿ ಹಾಡಿದ್ರು. ಸೊ ವೀಕ್ಷಕರೇ, ಈ ಸ್ಮಾರ್ಟ್ ಸಿಂಗಿಂಗ್ ಅಲ್ಲಿ ಈ ಪಾಯಿಂಟ್ ನ ಯಾರಿಗೆ ಕೊಡ್ಬೇಕು? ಈ ಕಡೆ ಈ ಅಕ್ಕ ತಂಗಿ ಅತ್ತೆಯವರು ಇವ್ರಿಗೂ ಸಿಕ್ಕಿದೆ, ಈ ಕಡೆ ಈ ಅಕ್ಕ ತಂಗಿ ಸೊಸೆಂದ್ರು ಇವ್ರಿಗೂ ಸಿಕ್ಕಿದೆ. ಸೊ ಒಂದು ಪಾಯಿಂಟ್ ನ ಅರ್ಧ ಅರ್ಧ ಮಾಡಿ ಇವ್ರಿಗೂ ಕೊಡ್ತಾ ಇದ್ದೀನಿ. ಸೊ ಅಫ್ಕೋರ್ಸ್ ಇಬ್ರಿಗೂ ಸಿಕ್ಕಿದೆ ಪಾಯಿಂಟ್. ಸೊ ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಚಪ್ಪಾಳೆ. ವೀಕ್ಷಕರೇ, ನೋಡ್ತಾ ಇದ್ದೀರಲ್ವಾ ಎಷ್ಟು ನಗ್ನಗ್ತಾ ಖುಷಿಯಾಗಿದ್ದಾರೆ, ಸಂತೋಷ ಇದೆ ಕುಟುಂಬದಲ್ಲಿ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ನಮ್ಮೆಲ್ಲರ ಕುಟುಂಬದಲ್ಲೂ ಸಂತೋಷ ಇರಬೇಕು ಅಂತಂದಾಗ ಒಂದಷ್ಟು ವಿಷಯಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ, ಮಾರ್ಗದರ್ಶನ ಪಡಿಬೇಕಾಗತ್ತೆ. ಸೊ ಹಾಗಾಗಿನೇ ನಮ್ಮ ಕುಟುಂಬಕ್ಕೆ ಒಂದು ಒಳ್ಳೆ ಸಲಹೆನ ಕೊಡೋದಕ್ಕೆ ಸೊ ಎಕ್ಸ್ಪರ್ಟ್ ಇದ್ದಾರೆ. ಸೊ ಅವರು ಪ್ರಸಿದ್ಧ ಸೈಕ್ಯಾಟ್ರಿಸ್ಟ್ ಹಾಗೇನೆ ಪದ್ಮಶ್ರೀ ಪುರಸ್ಕೃತರು ಡಾಕ್ಟರ್ CR Chandrashekhar ಅವರು. ಬನ್ನಿ ಅವರ ಸಲಹೆನ ಕೇಳ್ಕೊಂಡು ಬರೋಣ ನಿಮಗಾಗಿ.
ಸುಖಿ ಕುಟುಂಬ, ಸ್ಮಾರ್ಟ್ ಕುಟುಂಬಕ್ಕೆ ಸಲಹೆ. ಇದು ನನ್ನ ಹತ್ತಿರದ ನೆಂಟ ಮನೇಲಿ ಆಗಿದ್ದಂಥ ವಿದ್ಯಮಾನ. ಸೊಸೆ ವೈದ್ಯೆ, ಮಗ ಇಂಜಿನಿಯರು. ಸೊಸೆ ಮನೆಗೆ ಬಂದಿದ್ದಾಳೆ. ಅತ್ತೆ ಹೇಳ್ತಾಳೆ, ಅಮ್ಮ ನೀನು ಬೆಳಿಗ್ಗೆ ಎದ್ದು 6 ಗಂಟೆಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಬೇಕು, ಹಾಗೆಯೇ ಗಿಡಗಳೆಲ್ಲ ನೀರು ಹಾಕ್ಬೇಕು ನೀನು. ನನಗೆ ಬೆಳಿಗ್ಗೆ ರಂಗೋಲಿ ಹಾಕಿ ಹಾಕಿ ಸಾಕಾಗಿದೆ, ನೀನು ರಂಗೋಲಿ ಹಾಕು. ಹಾಗೆ ಹಬ್ಬ ಹರಿದಿನ ಬಂದರೆ ನೀನೇ ತೋರಣ ಕಟ್ಟಬೇಕು, ನೀನೇ ಅಲಂಕಾರ ಮಾಡಬೇಕು. ಈ ವಿಚಾರಕ್ಕೆ ಜಗಳ ಶುರುವಾಯಿತು. ಅತ್ತೆ ನನ್ನ ಕೈಲಿ ಆಗಲ್ಲ, ನಂಗೆ ರಂಗೋಲಿ ಹಾಕೋಕ್ಕೆ ಬರಲ್ಲ, ಬೇಕಾದ್ರೆ ಕೆಲಸಗಳು ಹೇಳ್ತೀನಿ, ಅವ್ಳು ಹಾಕ್ತಾಳೆ ಬಂದು. ಕೆಲಸ ರಂಗೋಲಿ ಹಾಕೋದಕ್ಕೂ ನೀನು ರಂಗೋಲಿ ಹಾಕೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಮನೆಯ ಸೊಸೆಯಾಗಿ ನೀನು ಮನೆ ಮುಂದೆ ರಂಗೋಲಿ ಹಾಕ್ತಕ್ಕಂಥದ್ದು ನನಗೆ ಆಸೆ. ಹೀಗೆ ಇಲ್ಲ, ನಾನು ಮಾಡಲ್ಲ, ನನಗೆ ಪುರ್ಸೊತ್ತು ಇಲ್ಲ, ನನಗೆ ಬರೋದು ಇಲ್ಲ, ನಾನು ಕಲ್ತ್ಕೊಳ್ಳೋದು ಇಲ್ಲ. ಸೊ ಈ ವಿಚಾರದಲ್ಲಿ ಮೊಕ್ಕು ಮನಸ್ಸು ಶುರುವಾಯಿತು. ಅತ್ತೆ ಸೊಸೆ ನಡುವೆ ಮೊಕ್ಕು ಮನಸ್ಸು ಶುರುವಾಯಿತು. ಆಮೇಲೆ ಅದು ದೊಡ್ಡದಾಗಿ ಕೊನೆಗೆ ಮಗ ಸೊಸೆ ಬೇರೆ ಹೋಗುವಂಥ ಸನ್ನಿವೇಶ ಕ್ರಿಯೇಟ್ ಆಯಿತು. ಯಾಕೆಂದರೆ ಮಗನೂ ಅಷ್ಟೇ, ಅಮ್ಮ ಯಾಕಮ್ಮ ಇವಳಿಗೆ ಇದೆಲ್ಲ ಹೇಳ್ತೀಯಾ, ಬೇಕಾದ್ರೆ ನೀನು ಮಾಡ್ಕೋಬೇಕಾದ್ರೆ ಹೇಳಬೇಡ ಅವಳಿಗೆ, ಅವಳೇನು ಕಲ್ತಿಲ್ಲ, ಅವರು ತವ್ರ ಮನೆ ಭಾಳ ಮುದ್ದಾಗಿ ಬೆಳೆಸ್ಬಿಟ್ಟಾರೆ, ಇದು ಅವಳಿಗೆ ವೈದ್ಯ, ಅವಳು ಪೇಷಂಟ್ ನೋಡೋ ಗೊತ್ತೇವೇನ, ಇವೆಲ್ಲ ಬರೋದಿಲ್ಲ, ಇಲ್ಲ ಅಂತ ನಾವು ಬೇರೆ ಹೋಗ್ತೀವಿ, ಬೇರೆ ಹೊರಟೆ ಹೋದರು. ಸೊ ಹಾಗಾಗಿ ದಯಮಾಡಿ ಈ ಥರದ ಸಣ್ಣ ಪುಟ್ಟ ವಿಚಾರಗಳನ್ನೇ ದೊಡ್ಡದು ಮಾಡದೇ ಹೊಂದ್ಕೊಳ್ತಕ್ಕಂಥದ್ದು, ಅಥವಾ ನಿರೀಕ್ಷೆಗಳನ್ನು ಕಮ್ಮಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಸೊಸೆ ಆಯಿತು ಆಯಿತು ಕಲಿತೇನೆ, ಎರಡೆರಡೆ ರಂಗೋಲಿ ಬಿಡೋಕ್ಕೆ ಏನು ಕಷ್ಟ ಅಂತ ಆಕೆ ರಾಜಿ ಮಾಡ್ಕೊಳ್ಳಿಲ್ಲ, ಅತ್ತೆನೂ ರಾಜಿ ಮಾಡ್ಕೊಳ್ಳಿಲ್ಲ, ಫ್ಯಾಮಿಲಿ ಬ್ರೇಕ್ ಆಗೋಯಿತು. ಇದಾಗಬಾರ್ದು. ದಯಮಾಡಿ ಕುಟುಂಬವನ್ನು ಉಳಿಸಿಕೊಳ್ಳಿ, ಸ್ಮಾರ್ಟಾಗಿರಿ.
ವೀಕ್ಷಕರೇ, ತಿಳ್ಕೊಂಡು ಬಂದ್ರಿ ಅಲ್ವಾ ಸ್ಮಾರ್ಟ್ ಸಲಹೆನ? ನಾವು ಯಾವಾಗಲೂ ಹೇಳ್ತೀವಿ, ಸಲಹೆನ ಹಿಂಗೆ ಕೇಳಿ ಹಿಂಗೆ ಬಿಡೋದಲ್ಲ, ಹಿಂಗೆ ಕೇಳಿ ಹಿಂಗೆ ಒಳಗೆ ತಗೊಳ್ಳಿ ಅಂತ. ಅರ್ಥಾತ್ ಅದನ್ನು ಅಳವಡಿಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಸೊ ಇಷ್ಟೊತ್ತು ಅತ್ತೆ ಮತ್ತು ಸೊಸೆಂದರು ಭಾಗವಹಿಸಿದ್ರು. ಸೊ ನಮ್ಮ ಕಾರ್ಯಕ್ರಮದ ಉದ್ದೇಶ ಅಂದರೆ Smart Soseyandiru ಕಾರ್ಯಕ್ರಮದ ಉದ್ದೇಶ ಏನಿದೆ ಅದ್ರ ಬಗ್ಗೆ ಮತ್ತು ಅವರು ಭಾಗವಹಿಸಿದ್ದು ಹೇಗೆ ಅನಿಸ್ತು ಅಂತ ಕೇಳೋಣ ಬನ್ನಿ ಸತ್ಯವತಿ ಅವರನ್ನ. ಮೇಡಮ್ ಹೇಳಿ, ಹೇಗೆ ಅನಿಸ್ತು ನೀವು ಭಾಗವಹಿಸಿದ್ದು, ಜೊತೆಗೆ ನಮ್ಮ ಕಾರ್ಯಕ್ರಮದ ಉದ್ದೇಶ?
ನನಗೂ ತುಂಬ ಸಂತೋಷ ಆಯಿತು ಸರ್. ಇದರಿಂದ ಇದೇ ಥರನೇ ಇರಲಿ ಅಂತಲೇ ನಮ್ಮ ಲೈಫಲ್ಲೂ ಕಡೆವರೆಗೂ ಇದೇ ಥರ ಇರೋಣ ಅಂತ, ನಮ್ಮ ಅತ್ತೆ ಸೊಸೆ ಇಬ್ಬರು ಹಿಂಗೆ ಇರೋಣ ಅಂತ ನನ್ನ ಆಸೆ.
ಅಲ್ವಾ? ಸೊ ಎಲ್ಲರ ಮನೆ ಅತ್ತೆ ಸೊಸೆಂದ್ರಿಗೂ ಏನು ಹೇಳ್ತೀರಿ ಹಿಂಗೆ ಇರಿ ಅನ್ನೋದಕ್ಕೆ?
ಇದೇ ಥರ ಹೊಂದಾಣಿಕೆ ಇರಲಿ ಅಂತ ನಾನು ಭಾವಿಸ್ತೀನಿ, ಕೇಳ್ಕೊತೀನಿ, ವೀಕ್ಷಕರಿಗೆ ಹೇಳ್ತೀನಿ.
ಹೊಂದಾಣಿಕೆ ಸಂತೋಷ ಸಂತೋಷ ಮೇಡಮ್ ಹೇಳಿ, ನೀವು ಭಾಗವಹಿಸಿದ್ದು ಜೊತೆಗೆ ನಮ್ಮ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್, ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರ ಮನೇಲೂ ಇದೇ ಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಎಲ್ಲರೂ ಅತ್ತೆ ಸೊಸೆ ಎಲ್ಲರೂ ಇದೇ ಥರ ಒಂದೇ ಥರ ಭಾವಿಸಿ ಚೆನ್ನಾಗಿ ನಡ್ಕೊಂಡ್ರೆ ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ. ಮನೇಲಿ ಜಗಳ ಅನ್ನೋದೇ ಬರೋದಿಲ್ಲ. ಎಲ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ಎಲ್ಲರೂ ಇದೇ ರೀತಿ ನಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.
ತುಂಬ ತುಂಬ ಧನ್ಯವಾದಗಳು ಮ್ಯಾಮ್. ಸೊ ವೀಕ್ಷಕರೇ ಬನ್ನಿ, ಹಾಗಾದ್ರೆ ಸೊಸೆಂದ್ರ ಏನು ಹೇಳ್ತಾರೆ ಕೇಳೋಣ. ಹೇಳಿ ಕೈವಲ್ಯ ಅವರೇ.
ಹಾಂ, ಈ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು.
ಓಕೆ,
ಹಾಗೂ ಇದು ಒಂದು Smart Soseyandiru ಅನ್ನೋದು ಒಂದು ಯುನೀಕ್ ಕಾನ್ಸೆಪ್ಟ್ ಅನಿಸ್ತು ನನಗೆ ಪರ್ಸ್ನಲಿ. ಏನಕ್ಕೆ ಅಂತಂದರೆ ಯೂಶಲಿ ಗೇಮ್ಸ್ ಇರುತ್ತೆ, ಬೇರೆ ಥರ ಕಾಂಪಿಟೇಷನ್ ಇರುತ್ತೆ, ಯಾರು ಫಸ್ಟ್ ವಿನ್ ಆದ್ರಿ ಅಂತ ಇರುತ್ತೆ. ಬಟ್ ಇದರಲ್ಲಿ fun with some kind of message ಹೋಗ್ತಾ ಇದೆ.
ನಿಜ
ಆ್ಯಂಡ್ ಎಸ್ಪೆಷಲಿ ಇವಾಗಿನ ಜನ್ರೇಷನ್ಗೆ ಇದು ತುಂಬ ಅವಶ್ಯಕತೆ ಇದೆ.
ಅಲ್ವಾ?
ಹಾಗಾಗಿ ನ್ಯೂ ಜನ್ರೇಷನ್ ಈ ಶೋನ ನೋಡಿ ಹಾಗೂ ಬೇರೆಯವ್ರ ಮನೇಲಿ ಹೇಗೆ ಅತ್ತೆ ಸೊಸೆ ಇರ್ತಾರೆ ಅನ್ನೋದನ್ನ ಕಲ್ತ್ಕೊಳ್ಳಿ, ಅಳವಡಿಸ್ಕೊಳ್ಳಿ. Thank you.
ತುಂಬ ಧನ್ಯವಾದಗಳು ಮ್ಯಾಮ್. ಸೌಮ್ಯ ಮೇಡಮ್, ನೀವು ಹೇಳಿ, ಸೊ ಹೇಗೆ ನಮ್ಮ Smart Soseyandiru ಕಾರ್ಯಕ್ರಮದ ಉದ್ದೇಶ?
ಈ ಕಾರ್ಯಕ್ರಮದ ಉದ್ದೇಶ ತುಂಬ ಚೆನ್ನಾಗಿದೆ. ಯಾಕೆಂದ್ರೆ ಅತ್ತೆ ಸೊಸೆ ಯಾವಾಗಲೂ ಬ್ಯಾಡ್ ಆ್ಯಂಗಲ್ಲೇ ಕಾಣಿಸ್ತಾ ಇತ್ತು. ಪ್ರಪಂಚದಲ್ಲಿ ಗುಡ್ ಆ್ಯಂಗಲ್ ಕೂಡ ಇದೆ ಅನ್ನೋದು Chandana ಚಾನೆಲ್ ಅವರು ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದಾರೆ. ಇದೆಲ್ಲರೂ ತಿಳ್ಕೊಳ್ಳಿ. ಆಮೇಲೆ ಎಲ್ಲರಲ್ಲೂ ಒಂದು ಒಳ್ಳೆ ಆ್ಯಂಗಲ್ ಇರುತ್ತೆ, ಅದು ಎಲ್ಲರಿಗೂ ಆಚೆ ಬರೋದು. ಇಂಥ ಒಂದು ಅವಕಾಶ ಸಿಕ್ಕಿದ್ರೆ ಎಲ್ಲರಲ್ಲೂ ಒಳ್ಳೆ ಒಂದು ಅವಕಾಶ ಉದ್ದೇಶ ಆಚೆ ಬರುತ್ತೆ. ಸೊ ಎಲ್ಲ ಸೊಸೆಯರು ಒಳ್ಳೆಯವರು, ಎಲ್ಲ ಅತ್ತೆಯವರು ಒಳ್ಳೆಯವರು, ಹೊಂದಾಣಿಕೆ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ.
ವಾವ್,
ಅದಕ್ಕೆ ಅವಕಾಶ Chandana ಚಾನೆಲ್ ಅವ್ರು ಕೊಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಟೀಮ್ಗೆ ತುಂಬ ಧನ್ಯವಾದಗಳು.
ತುಂಬಾ ತುಂಬಾ ಸಂತೋಷ, ತುಂಬಾ ಒಳ್ಳೆ ಮಾತನ್ನ ಹೇಳಿದ್ರಿ. ಸೊ ನಮ್ಮ ಉದ್ದೇಶ ಇದೆ, ಸೊ ಎಲ್ಲರ ಮನೆಯಲ್ಲೂ ನಗು ಇರಬೇಕು, ಸಂತೋಷ, ಹೊಂದಾಣಿಕೆ ಇವೆಲ್ಲವೂ ಕೂಡ ಇರಬೇಕು ಅನ್ನುವಂಥದ್ದೇ ನಮ್ಮ ಕಾರ್ಯಕ್ರಮದ ಉದ್ದೇಶ. ಸೊ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದಲ್ಲಿ ಅತ್ತೆ ಮತ್ತು ಸೊಸೆಯಂದರು ಸಕ್ರಿಯವಾಗಿ ಭಾಗವಹಿಸಿದ್ರು, ಮಾತುಗಳನ್ನ ತುಂಬ ತೂಕವಾಗಿ ಆಡಿದ್ರು ಮತ್ತೊಂದು ಅಳವಡಿಸ್ಕೊಂಡಿದ್ದಾರೆ ಕೂಡ ಅವರು. ಜೊತೆಗೆ ಆಟ ಹಾಡು ಇದು ಕೂಡ ಆಯ್ತು ಅಲ್ವಾ? ಸೊ ಹಾಗಾಗಿ ಅವರಿಗೆ ನಮ್ಮ ದೂರದರ್ಶನ Chandana ವಾಹಿನಿಯ ಪರವಾಗಿ ಹಾಗೆಯೇ Smart Soseyandiru ಕಾರ್ಯಕ್ರಮದ ಪರವಾಗಿ ಅಭಿನಂದಿಸುವಂತಹ ಸಮಯ, ಅಭಿನಂದನಾ ಪತ್ರವನ್ನ ಕೊಡೋದ್ರ ಮೂಲಕ. ಸೊ ಮೊದಲನೇದಾಗಿ ಮುದ್ದಾಗಿ ತಾಳ್ಮೆಯಿಂದ ಸಾಕಷ್ಟು ತೂಕವಾದ ಮಾತುಗಳನ್ನ ಹೇಳಿದಂತ ಅತ್ತೆ ಶ್ರೀಮತಿ ಸತ್ಯವತಿ ಅವರಿಗೆ ಮೇಡಮ್ ಧನ್ಯವಾದಗಳು ತಮಗೆ. ಸೊ ಅದೇ ರೀತಿಯಾಗಿ ಇಬ್ರು ಸೊಸೆಯಂದ್ರು, ಎಷ್ಟೋ ಮನೇಲಿ ನೋಡ್ತೀವಿ ನಾವು, ಅತ್ತೆ ಚೆನ್ನಾಗಿರ್ತಾರೆ, ಒಬ್ರು ಸೊಸೆ ಚೆನ್ನಾಗಿರ್ತಾರೆ, ಆದ್ರೆ ಬರೋ ಇನ್ನೊಬ್ಬ ಸೊಸೆನೂ ಚೆನ್ನಾಗಿರ್ಬೇಕಲ್ವಾ? ಸೊ ಬಹುಶಃ ಅನ್ಸುತ್ತೆ ಹೊಂದಾಣಿಕೆ ಇವೆಲ್ಲವೂ ಕೂಡ ಮನೇಲಿ ಇಬ್ಬರೂ ಸೊಸೆಯಂದ್ರು ಕೂಡ ಅಷ್ಟೇ ಅನ್ಯೋನ್ಯವಾಗಿ ಅತ್ತೆ ಜೊತೆಗೆ ಸಾಥ್ ಕೊಡ್ತಾ ಕುಟುಂಬದ ಸಂತೋಷನ ಕಾಪಾಡ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಹಿರಿ ಸೊಸೆ ಸೌಮ್ಯ ಅವರು, ತಮಗೂ ಕೂಡ ಧನ್ಯವಾದಗಳು. <laughs> ಹಾಗೇನೆ ಕೈವಲ್ಯ ಅವರು, ಕಿರಿ ಸೊಸೆ ಮೇಡಮ್, ತಮಗೂ ಕೂಡ ಧನ್ಯವಾದಗಳು. ಮೇಡಮ್ ತುಂಬಾ ಧನ್ಯವಾದಗಳು ತಮ್ಮ ನಾಲ್ಕು ಜನಕ್ಕೂ ಕೂಡ. ಹಾಗೇನೆ ಮುಖ್ಯವಾಗಿ ಪದ್ಮಾವತಿಯವರು ಚೆನ್ನಾಗಿ ಹಾಡಾಡಿದ್ರಿ, <laughs> ಸೊ ತಮಗೂ ಕೂಡ ಧನ್ಯವಾದಗಳು ಮೇಡಮ್. ಸೊ ಇಡೀ ಕುಟುಂಬಕ್ಕೆ ಯಾವಾಗಲೂ ನಗ್ನಗ್ತಾ ಇರಿ, ಖುಷಿಯಿಂದ ಇರಿ, ಇನ್ನೊಬ್ಬರಿಗೆ ಮಾದರಿಯಾಗಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ತಮಗೆ. ವೀಕ್ಷಕರೇ, ನೋಡಿದ್ರಲ್ವಾ ಇಷ್ಟೊತ್ತು ಅತ್ತೆ ಮತ್ತೆ ಸೊಸೆಂದ್ರು ಒಂದಷ್ಟು ಮಾತುಗಳು, ಅದರಲ್ಲೂ ತೂಕವಾಗಿರುವಂಥ ಮಾತುಗಳು, ಅವರು ಅವರ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ಮೌಲ್ಯಗಳು, ಸೊ ಇವೆಲ್ಲವೂ ನಮಗೆ ಮಾದರಿ ಆಗುತ್ತೆ ಅಲ್ವಾ? ನಾವು ಇದನ್ನೆಲ್ಲ ಅಳವಡಿಸ್ಕೊಳ್ಳೋಣ, ನಮ್ಮೆಲ್ಲರ ಕುಟುಂಬನ ಸುಖಿ ಕುಟುಂಬವಾಗಿಸೋಣ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ಒಂದು Smart Soseyandiru ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿರಬಹುದು, ಅಥವಾ ಖುದ್ದಾಗಿ ನೀವು ಈ ರೀತಿಯಾಗಿ ಭಾಗವಹಿಸಬೇಕು ಅಂತಿದ್ರೆ ನೀವು ಕೂಡ ಭಾಗವಹಿಸಬಹುದು. ಆದರೆ ನಿಮ್ಮ ವಿವರಗಳನ್ನು, ಅಂದರೆ ನಿಮ್ಮ ಊರು, ಹೆಸರು, ನಿಮ್ಮ ಫೋನ್ ನಂಬರ್, ಹಾಗೆಯೇ ನಿಮ್ಮ ಸಂಕ್ಷಿಪ್ತವಾದಂಥ ಪರಿಚಯನ, ಇದಿಷ್ಟನ್ನು ನೀವು ಪತ್ರ ಬರೆದು ನಮಗೆ ಕಳಿಸಬಹುದು ಈ ವಿಳಾಸಕ್ಕೆ, ಅಥವಾ ನೀವು ಮೇಲ್ ಕೂಡ ಮಾಡಬಹುದು ಈ ಒಂದು ಮೇಲ್ ಐಡಿಗೆ. ಸೊ ಇಷ್ಟನ್ನ ಹೇಳ್ತಾ ನೀವು ಕೂಡ ಭಾಗವಹಿಸಿ, ಜೊತೆಗೆ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಸೊ ಇಲ್ಲಿವರೆಗೂ ನೀವು ನೋಡಿದ್ರಿ Smart Soseyandiru. ನಮಸ್ಕಾರ.
ಹಂಗನ್ಕೊಂಡ್ರೆ ಇಲ್ಲ ರಗಳೆ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.